ಇನ್ನು ಪಾದಯಾತ್ರೆಗಳು ಸಾಕಷ್ಟು ನಡೀತಿದೆ, ನಿಮಗೆಲ್ಲ ಗೊತ್ತಿರುವಂತಹ ವಿಚಾರ. ಇನ್ನೊಂದು ಕಡೆ ಐವಾನ್ ಡಿಸೋಜಾ ವಿಚಾರವಾಗಿ ಏನೇನು ಆಯಿತು ನಿನ್ನೆ, ಐವಾನ್ ಡಿಸೋಜಾ ಮನೆ ಮೇಲೆ ಕಲ್ಲು ತೂರಲಾಯಿತು. ಸೊ ಘಟನೆಯನ್ನು ಖಂಡಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ನಿಂದ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಪಾದಯಾತ್ರೆ ನಡೆಸಿ ಪ್ರತಿಭಟನಾ ಸಭೆ ನಡೆಸಲಿರುವಂತಹ ಕಾಂಗ್ರೆಸ್ ನಾಯಕರು ಬೆಳಗ್ಗೆ 11 ಗಂಟೆಗೆ ಆರಂಭ ಆಗುತ್ತೆ ಕಾಂಗ್ರೆಸ್ ನಾಯಕರ ಪಾದಯಾತ್ರೆ. MLC Ivan D'souza ಮನೆಯಿಂದಲೇ ಆರಂಭ ಆಗುತ್ತೆ. ಎಲ್ಲಿ ಕಲ್ಲು ತೂರಾಟ ಮಾಡಲಾಯ್ತಲ್ಲ ಅಲ್ಲಿಂದಲೇ, ಅವರ ಮನೆಯಿಂದಲೇ. 21ನೇ ತಾರೀಕು ರಾತ್ರಿ ಡಿಸೋಜಾ ಅವರ ಮನೆ ಮೇಲೆ ಕಿಡಿಗೇಡಿಗಳು ಕಲ್ಲು ತೂರಿದ್ರು. PVS circle ಅಲ್ಲಿವರೆಗೆ ಕೂಡ ಬಿಜೆಪಿಯ ಕಚೇರಿವರೆಗೆ ಪ್ರತಿಭಟನೆ ಮಾಡಿ ಅಲ್ಲಿವರೆಗೆ ಈ ಪಾದಯಾತ್ರೆ ಬರುತ್ತೆ. 21ನೇ ತಾರೀಕು ಆಗಸ್ಟ್ ಐವಾನ್ ಡಿಸೋಜಾ ಅವರ ಮನೆ ಮೇಲೆ ಕಲ್ಲು ತೂರಲಾಗಿತ್ತು. ಬೈಕ್ನಲ್ಲಿ ಬಂದು ದುಷ್ಕರ್ಮಿಗಳು ಕಲ್ಲು ತೂರಿದ್ರು. ಸೊ ಈ ಪ್ರಕರಣವನ್ನು ಖಂಡಿಸಿ ಈಗ ಪ್ರತಿಭಟನೆ ಮಾಡೋದಕ್ಕೆ, ಪಾದಯಾತ್ರೆ ಮಾಡೋಕ್ಕೆ ಮುಂದಾಗಿದ್ದಾರೆ ಕಾಂಗ್ರೆಸ್ನ ನಾಯಕರುಗಳು, ಅಲ್ಲಿನ ಸ್ಥಳೀಯ ನಾಯಕರು, ಕಾರ್ಯಕರ್ತರು. ಸೊ ನಿಮಗೆ ಆ ದೃಶ್ಯವನ್ನು ಕೂಡ ತೋರಿಸ್ತಾ ಇದ್ವಿ. ಏನು ದಾಳಿ ಆಯಿತು, ಘಟನೆಯನ್ನು ಖಂಡಿಸಿ ದಕ್ಷಿಣ ಕನ್ನಡ ಕಾಂಗ್ರೆಸ್ ಪ್ರತಿಭಟನೆ ಮಾಡ್ತಾ ಇದೆ. ಐವಾನ್ ಡಿಸೋಜಾ ಈ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ UT Khader, Ivan D'Souza ಇವರೆಲ್ಲರೂ ಕೂಡ ಕಾಂಗ್ರೆಸ್ಗೆ ಇರುವಂಥ ಒಂದು ಶಕ್ತಿ ಆ ಭಾಗದಲ್ಲಿ. ಸೊ ಅವರ ಮನೆ ಮೇಲೆ ಆಗಿರುವಂಥ ದಾಳಿಯನ್ನು ಖಂಡಿಸಿ ಈಗ ಬೆಳಗ್ಗೆ 10 ಗಂಟೆಗೆ ಕಾಂಗ್ರೆಸ್ ನಾಯಕರ ಪಾದಯಾತ್ರೆ ಆರಂಭ ಆಗುತ್ತೆ. ಸೊ ಮಂಗಳೂರಿನ ವೆಲೆನ್ಸಿಯಾದಲ್ಲಿರುವಂಥ ಕಾಂಗ್ರೆಸ್ MLC Ivan D'Souza ಇವರ ಮನೆ. ಸೊ ಅದರಲ್ಲಿ ಕಲ್ಲು ತೂರಾಟ ಆಗಿತ್ತು 21ನೇ ತಾರೀಕು ರಾತ್ರಿ. ಸೊ ಇವತ್ತು 10 ಗಂಟೆಗೆ ಪಾದಯಾತ್ರೆ ಆರಂಭ ಆಗುತ್ತೆ ಡಿಸೋಜಾ ಅವರ ಮನೆಯಿಂದ.